ಭಾಳ ಮುಖ್ಯವಾಗಿ ಇವತ್ತು ಅನೌನ್ಸ್ ಮಾಡೋದು ಈ ಬಾರಿ ವಿಶ್ವವಿಖ್ಯಾತ ದಸರಾ ಮಹೋತ್ಸವ ಉದ್ಘಾಟನೆಯನ್ನು ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಬಾನು ಮುಸ್ತಾಕ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಭಾನು ಮುಸ್ತಾಕ್ ಅವರು ಅವರಿಗೆ ಕೃತಿ ಉದಯ ದೀಪ ಹೃದಯ ದೀಪ ಕೃತಿಗೆ ಭೂಕರ್ ಪ್ರಶಸ್ತಿ ಸಿಕ್ಕಿದೆ ಕರ್ನಾಟಕದ ಒಬ್ಬ ಮಹಿಳೆಗೆ ಬೂಕರ್ ಪ್ರಶಸ್ತಿ ಸಿಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ ಆಗಿದೆ ಹಾಗಾಗಿ ಹೋರಾಟದ ಹಿನ್ನೆಲೆಯಿಂದ ಬಂದಂಥವರು ಶ್ರೀಮತಿ ಭಾನು ಮುಸ್ತಾಕ್ ಅವರು ರೈತ ಸಂಘದಲ್ಲಿ ಕೆಲಸ ಮಾಡಿದರು ಕನ್ನಡ ಚಳುವಳಿನಲ್ಲಿ ಕ ಕೆಲಸ ಮಾಡಿದರು ಎಲ್ಲ ಪ್ರಗತಿಪರ ಚಿಂತಕರು ಸೊ ಇಂಥವರನ್ನು ಈ ಸಾರಿ ಮಹಿಳೆಯನ್ನು ದಸರಾ ಮಹೋತ್ಸವ ಉದ್ಘಾಟನೆಗೆ ಆಹ್ವಾನ ಮಾಡಿದ್ದೀವಿ ನಾನು ಕೂಡ ಅವ್ರ ಜೊತೆಯಲ್ಲಿ ಮಾತಾಡಿದ್ದೇನೆ ದಸರಾ ಇಪ್ಪತ್ತ ಎರಡು ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಪ್ರಾರಂಭ ಆಗುತ್ತೆ ಈ ಸಲ ಹನ್ನೊಂದು ದಿನ ದಸರಾ ನಡೀತದೆ ಶಾಸ್ತ್ರದ ಪ್ರಕಾರ ನವದಶಮಿ ಎಲ್ಲ ಇದು ದಶಮಿ ಎಲ್ಲ ಹನ್ನೊಂದು ದಿನ ದಸರಾ ನಡೀತದೆ ಸೊ ವಿಜಯದಶಮಿ ಹನ್ನೊಂದನೇ ದಿನಕ್ಕೆ ನಡೀತದೆ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ದಿನ ಸೊ ಬಾನು ಮುಸ್ತಾಕ್ ಅವರಿಗೆ ಅವರನ್ನ ಗೌರವದಿಂದ ನಮ್ಮ ಜಿಲ್ಲಾ ಆಡಳಿತದವರು ಆಹ್ವಾನ ಕೊಡ್ತಾರೆ ಇನ್ವೈಟ್ ಹಾಂ ಕೊಟ್ಟಿದ್ದಾರೆ ಏರ್ ಶೋಗೆ ಅನುಮತಿ ಕೊಟ್ಟಿದ್ದಾರೆ ನಾನು ಪತ್ರ ಬರೆದಿ ರಾಜನಾಥ್ ಸಿಂಗ್ ಅವ್ರಿಗೆ ಅವ್ರನ್ನೂ ಕೂಡ ದಸರಾ ವೀಕ್ಷಣೆಗೆ ಬರಬೇಕು ಅಂತೇಳಿ ಇನ್ವೈಟ್ ಮಾಡಿದ್ದೀನಿ